ನಮಸ್ಕಾರ ವೀಕ್ಷಕರೇ, ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ವಿಶ್ವಯುದ್ಧ 2 ಯಾವಾಗ ಮುಕ್ತಾಯವಾಯಿತು? Option A 1944, option B 1988, option C 1940, option D 1945. ಸರಿಯಾದ ಉತ್ತರ ಆಪ್ಷನ್ ಡಿ 1945. ಯುನೆಸ್ಕೋ ಪಟ್ಟಿಯಲ್ಲಿ ಕರ್ನಾಟಕದ ಎಷ್ಟು ಸ್ಥಳಗಳು ಇವೆ? Option A 8, option B 6, option C 3, option D 12. ಸರಿಯಾದ ಉತ್ತರ ಆಪ್ಷನ್ ಬಿ 6. ಗಂಧದ ಗುಡಿ ಡಾಕ್ಟರ್ ರಾಜ್ಕುಮಾರ್ ಅವರ ಎಷ್ಟನೇ ಚಲನಚಿತ್ರ ಆಗಿದೆ? Option A 100, option B 125, option C 150, option D 200. ಸರಿಯಾದ ಉತ್ತರ ಆಪ್ಷನ್ ಸಿ 150. ಸಂಭೋಗ ತುಂಬಾ ಸಮಯ ನಡೆಸಲು ಯಾವ ಪದಾರ್ಥ ತಿನ್ನುವುದು ಉತ್ತಮ? ಆಪ್ಷನ್ ಎ ಬೆಳ್ಳುಳ್ಳಿ, ಆಪ್ಷನ್ ಬಿ ಈರುಳ್ಳಿ, ಆಪ್ಷನ್ ಸಿ ಶುಂಠಿ, ಆಪ್ಷನ್ ಡಿ ದಾಲ್ಚಿನ್ನಿ. ಸರಿಯಾದ ಉತ್ತರ ಆಪ್ಷನ್ ಸಿ ಶುಂಠಿ. ಕಾರ್ಗಿಲ್ ದಿವಸ ಎಂದು ಯಾವ ದಿನವನ್ನು ಆಚರಿಸುತ್ತಾರೆ? Option A July 26, option B July 10, option C May 20, option D June 2. ಸರಿಯಾದ ಉತ್ತರ ಆಪ್ಷನ್ ಎ ಜುಲೈ 26.